ನಮಸ್ಕಾರ ವೀಕ್ಷಕರೇ, ಈ ದಿನ ಜಿ ಎಸ್ ಶಿವರುದ್ರಪ್ಪನವರು ಬರೆದಂತಹ ಪ್ರೀತಿ ಇಲ್ಲದ ಮೇಲೆ ಕವಿತೆಯನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಈಗಾಗ್ಲೇ ಸಾಕಷ್ಟು ಕವಿತೆಗಳನ್ನ ಪ್ರೀತಿ ಮತ್ತು ಸ್ನೇಹದ ಹಿನ್ನೆಲೆಯಲ್ಲಿ ಬರೆದಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅವುಗಳಲ್ಲಿ ಈ ಕವಿತೆಯನ್ನ ಓದುವಾಗ ನನಗೆ ಅವರು ಬರೆದಂತಹ ಒಂದು ಕವಿತೆ ನೆನಪಾಗುತ್ತದೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳ ಗುರುತಿಸದಾದೆನೋ ನಮ್ಮೊಳಗೆ, ಗುರುತಿಸದಾದೆನೋ ನಮ್ಮೊಳಗೆ. ಎಷ್ಟೊಂದು ಸುಂದರವಾದಂತಹ ಕವಿತೆ ಅಲ್ವಾ? ಇಲ್ಲಿ ಪ್ರೀತಿ ಮತ್ತು ಸ್ನೇಹ ಎಲ್ಲೂ ಇಲ್ಲ, ನಮ್ಮೊಳಗೆ ಇದ್ದಾವೆ ಅಂತಕ್ಕಂತ ಮಾತನ್ನ ಹೇಳ್ತಕ್ಕಂತದ್ದು. ಅದೇ ರೀತಿಯಾಗಿ ಈ ಕವಿತೆ ಅಂದ್ರೆ ಪ್ರೀತಿ ಇಲ್ಲದ ಮೇಲೆ ಕವಿತೆಯಲ್ಲಿಯೂ ಕೂಡ ಪ್ರೀತಿ ಎಲ್ಲೆಲ್ಲೂ ಹರಡಿದೆ ಅಂತಕ್ಕಂತ ವಿಷಯವನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಕವಿತೆಯಲ್ಲಿ ಯಾವ ರೀತಿ ವಿಚಾರವನ್ನ ಅಭಿವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ಕವಿತೆಯ ಶೀರ್ಷಿಕೆ ಪ್ರೀತಿ ಇಲ್ಲದ ಮೇಲೆ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ. ಇಷ್ಟೊಂದು ಸುಂದರವಾದಂತಹ ಕವಿತೆ ಅಲ್ವಾ? ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ. ಇಷ್ಟೊಂದು ಸುಂದರವಾದಂತಹ ಕವಿತೆ ಅಲ್ವಾ? ಪ್ರೀತಿ ಅಂತಕ್ಕಂಥದ್ದು ಪ್ರಕೃತಿಯಲ್ಲಿಯೂ ಕೂಡ ಪ್ರೀತಿ ಇದೆ ಅಂತಕ್ಕಂಥದ್ದು. ಎಲ್ಲೆಲ್ಲಿಯೂ ಕೂಡ ಪ್ರೀತಿ, ಮನುಷ್ಯರಲ್ಲಿ ಪ್ರೀತಿ ಇದೆ, ಪ್ರಕೃತಿಯಲ್ಲಿ ಪ್ರೀತಿ ಇದೆ, ಪ್ರಾಣಿಗಳಲ್ಲಿಯೂ ಕೂಡ ಪ್ರೀತಿ ಇದೆ ಅನ್ನುವಂತ ವಿಚಾರವನ್ನ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ತುಂಬಾ ಸುಂದರವಾಗಿ ಪ್ರಕೃತಿಯಲ್ಲಿಯೂ ಕೂಡ ಪ್ರೀತಿ ಇದೆ ಅಂತಕ್ಕಂಥದ್ದನ್ನ ಹೇಳ್ ಹೇಳಿದ್ದಾರೆ.
ಪ್ರೀತಿ ಇರದೆ ಹೋದ್ರೆ ಹೂ ಅರಳಕ್ಕೆ ಸಾಧ್ಯನೇ ಇಲ್ಲ, ಮೋಡ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಆ ಮೋಡ ಕಟ್ಟಿದ ಮೋಡು ಮೋಡ ಹನಿಯೊಡೆದು ಕೆಳಗೆ ಬಿದ್ದು ಹಚ್ಚ ಹಸಿರಿನ ನೆಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವೂ ಕೂಡ ನಡಿಬೇಕಾತಂದ್ರ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ ಅಂತಕ್ಕಂತ ವಿಚಾರವನ್ನ ಕವಿ ತುಂಬಾ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಮತ್ತೆ ಮುಂದಿನ ಒಂದಿಷ್ಟು ಸಾಲುಗಳಲ್ಲಿ ಯಾವ ರೀತಿಯಾಗಿ ಹೇಳಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ? ಅರ್ಥ ಹುಟ್ಟೀತು ಹೇಗೆ? ಅರ್ಥ ಹುಟ್ಟೀತು ಹೇಗೆ? ಬರಿ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ? ಬರಿ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ? ಒಬ್ಬ ಕವಿ ಒಂದು ಕವನವನ್ನ ಬರಿಬೇಕಾತಂದ್ರೆ ಅಲ್ಲಿಯೂ ಕೂಡ ಪ್ರೀತಿ ಅಂತಕ್ಕಂಥದ್ದು ಬೇಕೇ ಬೇಕು. ಪದಗಳಿಗೆ ಪದಗಳು ಹೊಂದುವುದು ಹೊಂದುವುದಕ್ಕೂ ಕೂಡ ಪ್ರೀತಿ ಬೇಕು. ಆ ಪದಗಳಿಂದ ಅರ್ಥ ಹೊರಡುವುದರಲ್ಲಿಯೂ ಕೂಡ ಪ್ರೀತಿ ಇದೆ. ಜೊತೆಗೆ ಆ ಕವಿಯ ಕವನವನ್ನ ಬರಿಬೇಕಾತಂದ್ರೆ ಅಲ್ಲಿಯೂ ಕೂಡ ಪ್ರೀತಿ ಅಡಗಿದೆ. ಒಂದು ಆ ಕವಿಯ ಭಾವನೆಯಲ್ಲಿ ಬರಹ ಮೂಡ್ಬೇಕಾಯ್ತಂದ್ರೆ, ಕವಿತೆ ಹುಟ್ಟಬೇಕಾತಂದ್ರ ಪ್ರೀತಿ ಇದ್ದಾಗ ಮಾತ್ರ ಆ ಒಂದು ಕವಿತೆ ಹುಟ್ಲಿಕ್ಕೆ ಸಾಧ್ಯ. ಇಲ್ದೆ ಹೋದ್ರೆ ಕವಿತೆ ಒಬ್ಬ ಕವಿಯಲ್ಲಿ ಬರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂತ ವಿಚಾರವನ್ನು ಕೂಡ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಮುಂದಿನ ಸಾಲುಗಳಲ್ಲಿ ಯಾವ ರೀತಿಯಾಗಿ ತಮ್ಮ ಭಾವನೆಗಳನ್ನ ಅಭಿವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡಿತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡೀತು ಹೇಗೆ? ಸೆರಮನೆಯ ಕಂಬಿಯ ನಡುವೆ, ಸೆರಮನೆಯ ಕಂಬಿಯ ನಡುವೆ ಕಮರುವ ಕನಸು ಕೊನರೀತು ಹೇಗೆ? ಕಮರುವ ಕನಸು ಕೊನರೀತು ಹೇಗೆ? ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ, ಬಿಳಿ ಜನರ ಕಪ್ಪು ಕರಾಳ ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಕಗ್ಗತ್ತಲಿನ ನಾಡು ದಕ್ಷಿಣ ಆಫ್ರಿಕಾ ಅಂತ ಕರೀತಕ್ಕಂಥದ್ದು, ಅಲ್ಲಿಯೂ ಕೂಡ ಬೆಳಕು ಮೂಡುತ್ತದೆ ಅಂದ್ರೆ ಪ್ರೀತಿಯಿಂದ ಅಂತಕ್ಕಂಥದ್ದು. ಅದರ ಜೊತೆಗೆ ಕಂಬಿಗಳ ಹಿಂದೆ ಕಮರುವ ಕನಸು ಕೊನರುವುದಕ್ಕೂ ಕೂಡ ಕಾರಣ ಪ್ರೀತಿನೇ ಅಂತಕ್ಕಂಥದ್ದು. ಬಿಳಿಯ ಜನರ ಕಪ್ಪು ಹೃದಯದಲ್ಲಿ ಕ್ರಿಸ್ತನ ಕರುಣೆ ಅರ್ಥ ಆಗುವುದಕ್ಕೂ ಕೂಡ ಕಾರಣ ಪ್ರೀತಿ. ಪ್ರೀತಿಯಿಂದಾಗಿ ಎಲ್ಲವೂ ಸಾಧ್ಯ, ಪ್ರೀತಿ ಎಲ್ಲೆಲ್ಲಿಯೂ ಇದೆ ಅಂತಕ್ಕಂತ ವಿಚಾರ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ, ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ, ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ? ಜಾತಿ ಮತ ಭಾಷೆ ಬಣ್ಣಗಳ ಗೋಡೆಯ ನಡುವೆ, ಜಾತಿ ಮತ ಭಾಷೆ ಬಣ್ಣಗಳ ಗೋಡೆಯ ನಡುವೆ ನರಳುವ ಪಾಡು ತಪ್ಪೀತು ಹೇಗೆ, ನರಳುವ ಪಾಡು ತಪ್ಪೀತು ಹೇಗೆ? ನಮ್ಮ ನಿಮ್ಮ ಮನಸ್ಸು, ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಹೇಗೆ? ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗುವುದು ತಡೆಗಟ್ಟುವುದು ಹೇಗೆ? ಬಹಳ ಸುಂದರವಾದಂತ ವಿಚಾರಗಳನ್ನ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತಾ ಹೋಗ್ತೀವಿ. ಪ್ರೀತಿ ಅಂತಕ್ಕಂಥದ್ ಇದ್ರೆ ಯಾವುದು ಕೂಡ ಅಸಾಧ್ಯ ಅನ್ನುವುದು ಇಲ್ಲ ಅಂತಕ್ಕಂಥದ್ದು. ಗಡಿಗಳಲ್ಲಿ ಆ ಕೆಲವೊಂದು ಸಾರಿಗೆ ಯುದ್ಧಗಳ ಘೋಷಣೆ ಆಗಿ ಕೊನೆಗೊಂಡಾಗ ಅದು ಕೂಡ ಪ್ರೀತಿಯಿಂದ ಅಂತಕ್ಕಂಥದ್ದು. ಯಾವುದೇ ದ್ವೇಷ ಅಸೂಯೆಗಳ ಇಲ್ಲೇ ಪ್ರೀತಿಯಿಂದಾಗಿ ಕರಗಿ ಹೋಗುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಕ್ಕಂಥದ್ದು. ಜಾತಿ ಮತ ಮತ್ತು ಬಣ್ಣಗಳ ಭೇದ ಭಾವಗಳು ಇಲ್ಲ, ಅವೆಲ್ಲವೂ ಕೂಡ ಶರಣಾಗುವುದು ಪ್ರೀತಿಯಿಂದ ಅಂತಕ್ಕಂಥದ್ದು. ಇವೆಲ್ಲವುಗಳಿಂದ ನರಳುವ ಪಾಡು ತಪ್ಪುವುದು ಪ್ರೀತಿಯಿಂದ ಮಾತ್ರ ಅಂತಕ್ಕಂಥ ವಿಚಾರವನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ನಮ್ಮ ಮನಸ್ಸುಗಳು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಪ್ರೀತಿಯಿಂದ, ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಪ್ರೀತಿಯಿಂದ ಅಂತ ಹೇಳ್ತಕ್ಕಂಥದ್ದು. ಅಂದ್ರೆ ಮರುಭೂಮಿಯಲ್ಲಿ ಓಯಾಸಿಸ್ ಇರುವ ಹಾಗೆ ನಮ್ಮ ನಿಮ್ಮ ಮನಸ್ಸಿನಲ್ಲಿ ಓಯಾಸಿಸ್ ಆಗಿ ಈ ಪ್ರೀತಿ ತುಂಬಿ ಹರಿಯುತ್ತದೆ. ಒಟ್ಟಾರೆಯಾಗಿ ಈ ಕವಿತೆಯ ಕುರಿತು ಆಲೋಚಿಸಿದಾಗ ಈ ಕವಿತೆಯಲ್ಲಿ ಪ್ರೀತಿ ಇರದೆ ಹೋದ್ರೆ ಪ್ರಕೃತಿನೂ ಇಲ್ಲ, ಮನುಷ್ಯರು ಇಲ್ಲ ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಮನುಷ್ಯ ಪ್ರೀತಿ ದೊಡ್ಡದು ಅಂತಕ್ಕಂಥದ್ದನ್ನು ಕೂಡ ಇಲ್ಲೇ ಹೇಳ್ತಕ್ಕಂಥದ್ದು. ಪ್ರಕೃತಿಯಲ್ಲಿ ಒಂದು ಹೂ ಅರಳಬೇಕಾತಂದ್ರ, ಮೋಡ ಕಟ್ಬೇಕಾತಂದ್ರ ಆ ಮೋಡ ಹನಿಯೊಡೆದು ಭೂಮಿಗೆ ಬಿದ್ದಾಗ ಹಸಿರಾಗ್ಬೇಕಾತಂದ್ರೆ ಹೇಗೆ ಪ್ರೀತಿ ಕಾರಣನೋ ಅದೇ ರೀತಿಯಾಗಿ ಈ ಪ್ರೀತಿಯಿಂದಾಗಿ ಜಾತಿ ಮತ ಭೇದ ಭಾವಗಳನ್ನ ತೊರೆದು ಒಂದು ಉತ್ತಮವಾದಂತ ಜೀವನ ನಡೆಸಲಿಕ್ಕೂ ಕೂಡ ಈ ಪ್ರೀತಿ ಮುಖ್ಯ ಅಂತಕ್ಕಂಥದ್ದು. ಜೊತೆಗೆ ಯುದ್ಧ ವಿರಾಮ ಘೋಷಣೆ ಆಯ್ತು ಅಂತ ಅಂದ್ರೆ ಅದರ ಹಿಂದೆ ಪ್ರೀತಿ ಇರುತ್ತೆ. ಯಾವುದೇ ಪ್ರತಿಭಟನೆ ಆಗಿರ್ಬೋದು, ಹೋರಾಟದ ಹಿಂದೆನೂ ಕೂಡ ಪ್ರೀತಿ ಇರುತ್ತ.
ಆ ಹೋರಾಟ ಮತ್ತು ಪ್ರತಿಭಟನೆಗಳು ಕೊನೆಗೊಳ್ತಾವೆ ಅಂತ ಅಂದ್ರ ಅದು ಪ್ರೀತಿ ಇದ್ದಾಗ ಮಾತ್ರ ಸಾಧ್ಯ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅದರ ಜೊತೆಗೆ ಮತ್ತೊಂದಿಷ್ಟು ವಿಚಾರಗಳನ್ನು ಕೂಡ ಇಲ್ಲಿ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ನಮ್ಮ ನಿಮ್ಮ ಮನಸ್ಸುಗಳಲ್ಲಿ ಈ ಪ್ರೀತಿ ಅಂತಕ್ಕಂಥದ್ದು ಅರಳತಕ್ಕಂಥದ್ದು, ನಮ್ಮ ಮನಸ್ಸುಗಳು ಮರುಭೂಮಿಯಾಗದ ಹಾಗೆ ತಡೆಯುವುದು ಈ ಪ್ರೀತಿಯಿಂದ ಮಾತ್ರ ಸಾಧ್ಯ. ಈ ಪ್ರೀತಿ ಎಲ್ಲರಲ್ಲಿಯೂ ಕೂಡ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರವನ್ನ ಕೊಡ್ತಕ್ಕಂಥದ್ದು. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ ಅನ್ನುವಂತ ಒಂದು ಸಾಲುಗಳಲ್ಲಿನ ಈ ಕವಿತೆಯ ಎಲ್ಲ ಸಾರಾಂಶ ಅಡಗಿದೆ ಅಂತ ತಿಳಿದು ಬರ್ತದೆ ಅಲ್ವಾ? ಈ ರೀತಿ ಆ ವಿಚಾರಗಳನ್ನ ವಿಶೇಷವಾಗಿ ಈ ಕವಿತೆಯಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಪ್ರೀತಿ ಅಮರ, ಪ್ರೀತಿ ಮಧುರ ಅಂತಕ್ಕಂತ ಮಾತನ್ನ ಹೇಳಿದಂತ ಜಿ ಎಸ್ ಶಿವರುದ್ರಪ್ಪನವರಿಗೆ ಅನಂತ ಅನಂತ ಧನ್ಯವಾದಗಳು. ಇಲ್ಲಿಯವರೆಗೆ ಕವಿತೆಯನ್ನ ಆಲಿಸಿದ ತಮಗೆಲ್ಲ ಧನ್ಯವಾದಗಳು. ಮತ್ತೊಂದಿಷ್ಟು ಹೊಸ ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.